ಫ್ರೆಂಡ್ಸ್, ಇವರು ನಮ್ಮ ಚಾನಲ್ ಸಬ್ಸ್ಕ್ರೈಬ್. ಯಾವ ಊರು ನಿಮ್ದು? ಶಿಕಾರಿಪುರ ಅಂತ ಬಂದಾರ ನೋಡ್ರಿ. ನಮ್ಮ ಸಿದ್ದಣ್ಣ ಕಡೆ ತಂದ್ರೆ ಮರಿ ಚೆನ್ನಾಗೈತಿ, ಗಟ್ಟಿ ಐತಿ. 10,000 ರೂಪಾಯಿಗೆ ತಂದ್ರೆ ಒಂದು 200 ರೂಪಾಯಿ ಹೆಚ್ಚು ಕಡಿಮೆ ಇತ್ತು ಅಂದರೆ ಮರಿ ಚೆನ್ನಾಗಿದೆ ಅಂತ ಹೇಳಿ ತಗೊಂಡಾರ ನೋಡ್ರಿ. 10,000 ರೂಪಾಯಿ ಭಾರಿ ಚೆನ್ನಾಗಿದೆ ಮರಿ. ಹ್ಞೂ,
ಮಾತಾಡು.
ಏನು ಹೆಸರು ನಿಮ್ದು? ತೌಫಿಕ್ ಅಹಮದ್. ನಿಮ್ದು ರೀ? ದರ್ಶನ್. ಅದೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ತಗೊಂಡಾರ ನೋಡ್ರಿ. ಓಕೆ ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದ ನೋಡ್ರಿ. ರಾಣೆಬೆನ್ನೂರು ಮಾರ್ಕೆಟ್ ಸ್ವಲ್ಪ ತಂಡ ಐತಿ ಇವತ್ತು. ಜವಳ ಮರಿಗೆ ಸ್ವಲ್ಪ ತಂಡನೇ ಐತಿ. ಈಗ ಪ್ರತಿ ಭಾನುವಾರ ಬೆಳಗ್ಗೆ ಐತದು ಮಾರ್ಕೆಟ್ ಸ್ವಲ್ಪ ತಂಡ ಐತಿ ನೋಡ್ರಿ. ಏನು ರೇಟ್ ಇದಾವಣ ಇವೆಲ್ಲ? ಬೋಣಿ ಆಗೈತೆ, ಒಂದು ಸಣ್ಣ ಮಾಡಿ ಇಟ್ಕೊಂಡಾರ ನೋಡ್ರಿ. ಸಿದ್ದಣ್ಣ, ಏನು? ಹಾಂ ಹಾಂ, 9.5, 10,000 ರೂಪಾಯಿ.
9.5, 10,000.
ಓಕೆ, 9.5, 10,000 ರೂಪಾಯಿ ಅದ ನೋಡ್ರಿ. ಅದು ಮರಿ ಸ್ವಲ್ಪ ನೀಟ್ ಇತ್ತು, ಹಂಗಾಗಿ ಅದಕ್ಕೆ ತಗೊಂಡಾರ ನೋಡ್ರಿ ಹುಡುಗರು. ಹಾಂ, ತಡ್ರಿ, ವಿಡಿಯೋ ಮಾಡ್ಕೊಂಡ್ಬಿಡ್ತೀನಿ. ಸ್ಟಾರ್ಟ್ ಮಾಡ್ಮೇಲೆ ಬಂದ್ ಮಾಡಬಾರ್ದು ವಿಡಿಯೋ. ಎರಡು ಮರಿ ಕರೆದು ಕೊಡೋತಾರ ನೋಡ್ರಿ ಅವ್ರು. ಗೇರ್ ಬೀಳ್ತಾವ. ಬರ್ರಿ, ನಮಸ್ತೆ. ನಮಸ್ಕಾರ ರೀ, ಬರ್ರಿ. ಏನು ರೇಟ್ ಇದಾವ್ರಿ ವೀರಪ್ರೆ? ಯಾವ್ರದ ಒಳ್ಳೆ ಇವು ರೇಟ್? ರಾಶಿಗೆ ರಾಶಿ ತೊಂದ್ರೆ ಆ ರೇಟಾ ಏನು ಸಿಂಗಲ್ ತೊಂದ್ರೆ ಆ ರೇಟ್? ರಾಶಿಗೆ ರಾಶಿ ತೊಂದ್ರೆ 9. ಓಕೆ, ಲಾಟ್ ತೊಂದ್ರೆ 9, ಸಿಂಗಲ್ ತೊಂದ್ರೆ 9.5, 10,000 ರೂಪಾಯಿ. ವೀರಪ್ಪ ರಾಣಿಬೆನ್ನೂರು. ಏನಿದಪ್ಪ ರಾಜ ನೀ ರೇಟ್ ಇವು? 14.5. ಇದು ಒಂದು ಮರಿ ತೆಗಿ ತೋರ್ಸಿಂಗ್, ಚೆನ್ನಾಗಿದ್ ಮರಿ.
ಬರೀ ಆಗಲೇ ಲೇಸದ ಮಾಡಿದ್ರೆ.
ವ್ಯಾಪಾರ ಎಷ್ಟಿದೆ? ಚೆನ್ನಾಗಿದ್ ಮರಿ. ವ್ಯಾಪಾರ ಎಷ್ಟು ಹೇಳದಿದೆ?
ವ್ಯಾಪಾರ 17.5.
17.5. ಚೆನ್ನಾಗಿದೆ, 17.5 ಚೆನ್ನಾಗಿದೆ ನೋಡಿ. 17.5 ಭಾಳ ಚೆನ್ನಾಗಿದೆ ಮರಿ, ಭಾಳ ಹೈಟ್ ಲೆಂತ್ ಕೂದಲಾಗಿಲ್ಲ, ಭಾಳ ಚೆನ್ನಾಗಿ ನೋಡಿ. ಚೆನ್ನಾಗಿ ಸಾಕರಿಗೆ ಕೊಡ್ಬೋದು, ಇಲ್ಲ ನಾನು ತೊಗೊಂತೀನಿ ತಡ್ರಿ. ಅದು ಸಾಕರಿಗೆ ಬೇಕಾದ್ರೆ ಕೊಡ್ಬೋದು, ಚೆನ್ನಾಗಿತ್ತು ಮರಿ ಅದು. ಕೂದಲಾಗಿಲ್ಲ, ಭಾಳ ಚೆನ್ನಾಗಿ ಬರ್ತಾವ ಮರಿಗೆ.
ಪ್ರಮೋದದ ಮರಿ ಮುಗ್ಸಾದ ನೋಡ್ರಿ ಇಲ್ಲಿ, 5 ಮರಿ ಮುಗ್ಯಾದ ಪ್ರಮೋದದ. 7200. ಸಣ್ಣ ಸಣ್ಣ ಮರಿ ವ್ಯಾಪಾರ ಅವ. ಇಂಥ ಮರಿ ನೋಡ್ರಿ. ಈ ಲಾಟ್, ಇದೇ ಲಾಟ್ ಒಳಗೆ 800 ಹೇಳತ್ತಾರ, ಇದೇ ಲಾಟ್ ಒಳಗೆ ತಗೊಂಡ ನೋಡ್ರಿ 7300, 200 ರೂಪಾಯಿ ಕೇಳತ್ತಾರ ನೋಡ್ರಿ. ಒಂದು 5 ಮರಿ ತಕ್ಕಂದು ಏಳುವರೆ, ಸಾರಿ ಏಳುವರೆ, ಹಾಂ ಅದು ಏಳುವರಿಂದ ಇವ್ರು ನೋಡ್ಕೊಳ್ರಿ. ಇವರು ನಾಳೆ ಬೇಕಾದ್ರೆ ಹರಪನಹಳ್ಳಿಗೂ ಬರ್ತಾರೆ, ಆಮೇಲೆ ಹೊನ್ನಳ್ಳಿಗೂ ಬರ್ತಾರೆ, ನೋಡ್ಕೊಳ್ರಿ. 7 7:30 ಕೊಡ್ತಾರೆ ನೋಡ್ರಿ, 7:30 ಮಟ್ಟ ಕೊಡ್ತಾರೆ ನೋಡಿ, ಚೆನ್ನಾಗಿದಾವ.
ಇವನ್ನೊಂದು ಮಾಡ್ರಿ ವಿಡಿಯೋನ.
ಹ್ಞೂ ಹ್ಞೂ ಏ ಎಂಟ್ರಿ ಕೊಟ್ಟಿಲ್ಲಪ್ಪ ಯಾವಾಗ? ನಿಮ್ಮ ಮೊನ್ನೆ ಕೇಳಿದೆವು ನಿನಗೆ ದಿಲಾಪುರಿಗೆ, ಆಗಲೇ ಬಂದ್ಬಿಟ್ಟಲ್ಲ. ಬಂದನಲ್ರಿ, ಇನ್ನೂ ಲೇಟ್ ಅಂದ್ರಿ ನೀವು.
ಏ ಮೊನ್ನೆ ಶುಕ್ರವಾರ ರೀ.
ಹ್ಞೂ, ನೀವು ಇನ್ನೂ ಬರೋದು ಲೇಟ್ ಅಂದ್ರಲ್ಲ, ಆಗಲೇ ಬಂದ್ಬಿಟ್ಟಾನ. ಏನು ರೇಟು ಅಲ್ಲ?
ಓ 3,500 4,000.
ಹಾಂ, 3.5, 4,000,
ನಾ ಇಟ್ಟನು ಫೋನ್ ಹತ್ತಲ್ಲ, ಮೂರು ಮರಿ ಅದ ಹೋಯ್ತನ್ನ ಗಟ್ಟಿ ಮರಿ.
8, 9 ಸಾವಿರ. ಹೆಂಗೆ ರೇಟ್ ಇವು?
ಹಾ
ನೀನು ಅದೇ ಗಲ್ಕಂದಿ.
ಬರಲ್ಲ.
ರೇಟ್ ಏನಿದಾವ?
3.5 4,000. ಇವತ್ತು ಉಗಾದಿ ಆಫರ್.
ಹಗ್ಗ ಹೇಳು ಜೋರುಗಳ, ಹೇಳ ಜೋರಾಗ. 3.5 4.5 ಯುಗಾದಿ ಆಫರ್ ಅಂದ್.
ಹೇಳಲೇ, 10 ತಗಂದ್ರ ಒಂದ್ ಫ್ರೀ ಅಂದ್.
3.5 4.5 ಅಂತ ಒಂದು 10 ಅಂದ್ರೆ ಒಂದು ಮರಿ ಫ್ರೀ ಅಂತ ನೋಡ್ರಿ.
ಇದ್ರಾಗ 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 ಏಯ್ ಇದ್ರಾಗ 10 ತಗಂದ್ರ ಒಂದ್ ಫ್ರೀ.
ಇದೊಳಗೆ ಇದೊಳಗೆ ಇದೊಳಗೆ. ಹ್ಞೂ, ಬಾಯ್ಲಿ ಹೇಳು ಬಾಯ್ಲಿ. 10 ಮರಿ
10,000 ಹಂಗ 10 ತಗಂದ್ರ ಒಂದ್ ಫ್ರೀ.
10,000 ಅಂತ ಅಂದ್ರೆ 10 ಒಂದು ಮರಿ ಫ್ರೀ.
ಅವ್ನ ಕೈಯಾಗ ಕೊಡು.
ಇವು ಹೈಟ್ ಲೈನ್ ಚೆನ್ನಾಗಿದೆ ನೋಡ್ರಿ. ಈ ಮರಿ ಇಲ್ಲಿ ನೋಡ್ರಿ ಹೆಂಗೆ, ಇಲ್ಲಿ ನೋಡ್ರಿ ಹೆಂಗೆ
ಅವು ವಸ್ತು ಒಂದರಾಗ ಹಾಕಿ ಇಟ್ಕ ಹಿಡಿಲೆ ಎಣ್ಸಂದ್ರೆ ಪಾಡಗ ಎಣ್ಸ್ಯಾರ ಹಿಡ್ಕ ಬಬ್ಲೆ ಕೂಡ ಅನ್ನ.
ಇದು ಮರಿ ಚೆನ್ನಾಗಿದೆ ನೋಡ್ರಿ. ಇಲ್ಲ ಐತೆ ನೋಡ್ರಿ, ಇಂಥ ಮರಿ ಇರ್ಬೇಕು. ಇಲ್ಲ ಐತಲ್ಲ, ಭಾರಿ ಚೆನ್ನಾಗಿ ಮೈ ಬಿಡ್ತೈತೆ ನೋಡ್ರಿ ಮೈ. ಇಂಥದ್ರೊಳಗೆ ಕರಿ ಮರಿನೂ ಬರ್ತಾವ. ಇಲ್ಲ ನೋಡು, ಕರಿ ಮರಿನೂ ಬರ್ತಾವ, ಎಲ್ಲ ಕೆಂದ್ ಮರಿನೂ ಬರ್ತಾವ ಅದ್ರೊಳಗೆ. ಅಲ್ಲಿ ನೋಡ್ರಿ ಕೆಂದ್ ಮರಿನೂ ಐತವಳ. ಆ ಜಾತಿ ಇರ್ಬೇಕು. ಹಿಂಗೆ ಕೂದ್ಲ ಇದಾವಲ್ಲ, ಈ ಕೂದ್ಲ ಇರ್ಬೇಕು. ಕೆಂದ್ ಮರಿ ಆಗಲಿ, ವೈಟ್ ಆಗಲಿ, ಕರಿ ಆಗಲಿ, ಈ ಜಾತಿ ಇರ್ಬೇಕು. ಎಲ್ಲ ಐತಲ್ಲ, ಎಲ್ಲ ಐತೆ ನೋಡ್ರಿ. ಈ ಜಾತಿ ಮರಿ ಭಾರಿ ಮೈ ಬಿಡವು. ಏನು ರೇಟ್ ಇದಾವ ಪರ್ಷ? ರೇಟ್ ಏನಿದಾವ? 12.5 ಒಂದು, 12.5. ಏನು ರೇಟ್ ಇದಾವ ರಜಾ?
8.5, 9,000, 10,000, 10.5.
10,000 ರೂಪಾಯಿ. ಓಕೆ, 8.5ರಿಂದ 10,000.
ಮರಿ ಮೇಲೆ ರೇಟ್ ಒಟ್ಟು.
8.5 ಸೆ 8.5 ಸೆ 10,000 ತಗೆ ಸಾರೆಗೆ ಸಾರ ಲಾಟ್ ಲೇದು 9.5.
ಬೋಸ್ ಬೋಸ್ ಆದ್ರೆ 9.5 ಹಂಗೆ ಕೊಡ್ತೇವೆ. 25 ಮರಿ ಅದಾವ, 9.5 ಹಂಗೆ ಕೊಡ್ತಾವೆ ನೋಡಿ.
ಪೂರೆ ಲಾಟ್ ಲಾಟ್ ಲೇದು 9.5 ದೇರ.
ಹೊಡಿತ ಮರಿ. ಓಸ ವೆರೈಟಿ ವೆರೈಟಿ ಜಾತಿ.
ಅಲ್ಲೋ 8.5ರಿಂದ 10,000 ಅಂತೀವಿ, ವಸ್ತು ಅಂದ್ರೆ 9.5 ಅಂತೀವಿ ಮತ್ತೆ.
ಕೊಡೋದಾರ ಓಸ್ ಬೋಸ್ ಇರೋ ಚಿಡ್ರ ಬಡ್ರ ಕೊಡ್ತೇವೆ 8.5 9,000 ಹಂಗೆ.
ಹ್ಞೂ, ಹಾಂ, ಸಣ್ಣ ದೊಡ್ಡ ಎಲ್ಲ ಸೇರಿರ್ತಾವೆ.
ಮೊಳೆ ಮೊಳೆ ಕ್ರಾಸಿಂಗ್ ಮಾಡ.
ಯಾವ್ದ
ಮೊಳೆ ಮೊಳೆ ಚಂದ.
ಯಾವ್ದ ಯಾವ್ದದ? ಇದು ಮರಿ ಭಾರಿ ಐತೆ ನೋಡ್ರಿ, ಭಾರಿ ಮೈ ಬಿಡ್ತೈತಿ ಇದು, ಭಾರಿ ಚೆನ್ನಾಗಿದೆ. ಇವತ್ತು ಒಳ್ಳೊಳ್ಳೆ ಮರಿ. ಓಸು ಗ್ಯಾಂಗ್ ಎಲ್ಲಿ ನಿಂತ್ಕೊಂಡಿದ್ದಲ್ಲ. ನಮಸ್ತೆ ನಮಸ್ತೆ.
ಅಣ್ಣ, ಒಳ್ಳೆ ಮರಿ ತಗಂದ್ರ ಗೌಡ್ರ.
ಗೌಡ್ರು ತಗೊಂಡಾರ?
ಗೌಡ್ರ ಒಳ್ಳೆ ಮರಿ ಚೆನ್ನಾಗಿರೋ ತಗೊಂಡ್ರಣ್ಣ.
ಗೌಡ್ರು ಕೇಳಿದ್ರೆ ನನ್ನ ಹೆಸರು ಹೇಳ್ತಾರ ಅವರು.
ಗೌಡ್ರು ಎಲ್ಲಣ್ಣ, ಅವ್ರ ವ್ಯಾಪಾರಗಾರ ನಿನ್ನ ಹೆಸರು ಹೇಳ್ತಾರಣ್ಣ.
ಹಾಂ, ಹೌದು ಹೌದು ಹೌದು. ತಗೊಂಡಿದ್ದೆ ನಾನು, ತಗೊಂಡಿದ್ದೊಳಗೆ ಅವರು ತಗೊಂಡಾರ. ನಾನು ಒಂದು ಎರಡು ತಗೊಂಡೀನಿ. ಗೌಡ್ರು ಒಂದು ನೀಲ ತಗೊಂಡಾರ. ಇಲ್ಲಿ ಕುತ್ಕೊಂಡಿಲ್ಲ ಗೌಡ್ರದ್ದು ಇದು. ಗೌಡ್ರೆ ನೀಲ ಚೆನ್ನಾಗಿದಲ್ಲ, ಎಷ್ಟು ರೀ ಗೌಡ್ರಿ ಅದು? ಗೌಡ್ರೆ, ಏ ಗೌಡ್ರೆ, ಏ ಗೌಡ್ರೆ, ನೀಲ ಎಷ್ಟಿದೆ? ಏ ಹಂಗೆ ಗುಚ್ಚ ಮಾಡಮ್ಮ ತಡಿ. ಎಷ್ಟು ರೀ ನೀಲ ಇದು?
ನೀಲ ಅಣ್ಣ 15.5 ಐತಣ್ಣ ಅದು.
15.5 ಆಗೈತಿ. ಭಾರಿ ಚೆನ್ನಾಗಿದೆ ನೋಡ್ರಿ, ಕೊಂಬ್ ಕಿತ್ತಿದ್ದು ಭಾರಿ ಚೆನ್ನಾಗೈತೆ ಅದು. ಕರಿಗಣ್ಣಿಂದ ಅಲ್ಲಿ ಕುಂತಲ್ಲ, ಅದು ನಮ್ದು ನೋಡ್ರಿ, ಅದು ನಮ್ಮ ರೀ ಅದು ಕರಿಗಣ್ಣಿಂದ. ಇಲ್ಲ ಐತೆ ನೋಡ್ರಿ ಕರಿಗಣ್ಣಿಂದ. ಅದು ಒಂದು ಹಿಂದೊಂದು ವೈಟ್ ಐತೆ ನೋಡ್ರಿ. ಕೊಂಬ್ ಕಿತ್ತು ಚೆನ್ನಾಗಿದೆ ನೋಡ್ರಿ ಗೌಡ್ರ ಕಡೆ. ಇದೊಂದು ಇದು ಒಂದು ಹಿಂದೊಂದು ಐತೆ ನೋಡ್ರಿ ವೈಟ್. ಪ್ರಶಾಂತ ಆರಾಮಿದೆಯಾ? ಮಂಡಕ್ಕಿಗೆ ರಿಟೈರ್ಮೆಂಟ್ ಕೊಟ್ಟು ನಿನಗೆ ಕರ್ಕೊಂಬಂದೀವಿ. ಮತ್ತೆ ಜಾಸ್ತಿ ನೋಡು ಮತ್ತೆ.
ಏ ದಾದಾ ನಮ್ಮನ ಪಾಪ ಕುರ್ಸಂಗ್ ನೋಡ್ಕ.
ಎಷ್ಟು ರೇಟ್ ಇವು?
ಅದ 14 ರೀ ಪರ್ಸೆಂಟ್.
ಕರಿಚಾಂಡ್ 14 ರೀ.
ನೀಲ ಹುಡುಗ ಎಲ್ಲ ಮಿಕ್ಸ್ ಐತೆ ನೋಡು.
ಯಾಕೆ ನೀಲ ಪೀಲ? ಹ್ಞೂ, ಎಲ್ಲ ಮಿಕ್ಸ್ ಐತಿ. ಕೋಟೆಪಾರ್ ಕಡೆ ನೋಡ್ರಿ, 14 ಊರಿ ಹೇಳತ್ತಾರ ಕೋಟೆಪಾರ್. ಇವು ಎರಡು ಮರಿ ಭಾರಿ ಚೆನ್ನಾದ. ಏ ಎಳಿಬೇಡ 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 ಎಳಿಬೇಡ. ಇವು ಎರಡು ಮರಿ ಚೆನ್ನಾಗಿದೆ. ಇದು ಕಡ್ಲೆ ಎಷ್ಟು ಇದು?
31 ರೀ.
31 ರೀ. ಅದು
ಅದು 32 ರೀ.
32 ರೀ. ಇದು 31 ರೀ. ಇದು ಚೆನ್ನಾಗಿ ಕಾಣುತ್ತೆ ನೋಡ್ರಿ. ಆಮೇಲೆ ಇದೊಂದು ಭಾರಿ ಇದು ನೋಡ್ರಿ. ಇದು ಎಷ್ಟು ರೀ ಇದು?
ಇದು 38.
38,000. ಮರಿ ಕುರಿ ದೊಡ್ಡ ಸೈಜ್ ಅವ್ರು ನೋಡಿ.
ನಾವು ಹೋಗಾಕ ಮರಿ ಜೊತೆ ಮರಿ ಜೊತೆ ನಾವು ಹೋಗ್ಬೇಕು ಕಳ್ಸಿಕ.
ಹಾಂ, ಮರಿ ವ್ಯಾಲ್ಯೂಮ್ ಕಡಿಮೆ ಬರೈತಿ. ಮರಿ ಜೊತೆ ಸ್ವಿಚ್ ಆಫ್ ಆಗ್ಬಿಡ್ತಲ್ಲ, ಏನು ಮಾತಾಡೋದಿಲ್ಲ. ಮರಿ ಜೊತೆ ನಮಗೆ ಯಾರ ಕರ್ಕೊಂಬಿಡ್ಲಿ, ಫಾರಮ್ ಇಡ್ತೀನಿ ಅನ್ನೋ ಆತರ ಅವ್ರು. ಯಾರ ಫಾರಮ್ ಇದ್ರೆ ಕರ್ಕೊಂಡು ಹೋಗ್ಬಿಡ್ರಿ, ಪ್ಯಾಟಿಗೆ ಬರ್ತಿರಲ್ಲ. ಇಲ್ಲಿ ಇಲ್ಲಿ ಬಿಳಿದು ಎಷ್ಟು? 14 ವರಿ. ಮೊಳೆ ಮೊಳೆ ಐತೆ ನೋಡ್ರಿ, ಮೊಳೆ
ಈಗ ನೀವು ಓಸ್ ಮರಿ ಮರಿ ಆ ಮರಿ ಮಾಡ್ದೆ ನೀವು ಯಾಡ ಮರಿ
ಮೊಳೆ ಕಂಬಿಂದ ಐತೆ ನೋಡ್ರಿ.
ದೇವಣ್ಣ ಹಿಡ್ಕ.
ಇದು ಒಂದು ಮುಕ್ತಾರಣ ಒಂದು ದೊಡ್ಡ ಮರಿ ವ್ಯಾಪಾರ ಮಾಡೋರು ನೋಡ್ರಿ. 55,000 ರೂಪಾಯಿಗೆ ವ್ಯಾಪಾರ ಆಗೈತೆ ನೋಡ್ರಿ ಇವ್ರ ಕಡೆ.
ಶುಂಠಿ ವ್ಯಾಪಾರಸ್ಥರು ನಮ್ಮ ಶಿಕಾರಿಪುರದವರು.
ಓಕೆ,
ಹೇಳಕಪ್ಪ, A1 class 1 BJP ಮುಖಂಡರು ಅವರಿಗೆ ಕೊಡಿ ಸರ್.
ಓಕೆ, ಯಾವ ರಾಜಕೀಯದೆಲ್ಲ ಬೇಡ, ಒಟ್ಟು ಮರಿ ಪ್ಯಾಟಿಗೆ ಬಂದಾರ ಮರಿ ತಗೊಂಡಾರ. ಇದು ನೋಡ್ರಿ 55,000 ರೂಪಾಯಿ ತಗೊಂಡಾರ ನೋಡ್ರಿ ಅಣ್ಣಾರು. ಓಕೆ,
ಕೊಡ್ತಾನೆ ಅಲ್ಲಿ ಮಟ್ಟ ನಂಬಿಕೆ ಇಲ್ಲ ಮರಿ ಒಂದು ಹಗ್ಗಕ್ಕ.
ಎಷ್ಟು ಇದು ಜೋಡಿ? ಭಾರಿ ಇದೆ ನೋಡ್ರಿ, 95,000 ರೂಪಾಯಿ ಜೋಡಿ, ಭಾರಿ ತೂಕ ಇದಾವೆ. ಸುಭಾಷ್ ಜೋಡಿ ಭಾರಿ ಚೆನ್ನಾಗಿ ನೋಡ್ರಿ, 95,000 ರೂಪಾಯಿ. ಇದು ಎಷ್ಟು ಇದೆ? 32,000 ರೂಪಾಯಿ. ಅಡ್ಡಾಡಿ 20. ಇಲ್ಲೊಂದು ಮರಿ ಚೆನ್ನಾಗಿದೆ ನೋಡ್ರಿ. ಮರಿ ಗುರಿ ಏನ್ರಿ ಯಜಮಾನ್ರೆ? ಯಜಮಾನ್ ಎರಡಲ್ಲ ನಾಲ್ಕಲ್ಲ ಎರಡಲ್ಲ. ರೇಟ್ ರೀ? 40,000 ರೂಪಾಯಿ. 40,000. ಎಷ್ಟು ರೀ ಜೋಡಿ ಇದು ಅಣ್ಣ? 35,000 ರೂಪಾಯಿ ಜೋಡಿ. ಇದು ಒಂದು ಚೆನ್ನಾಗಿದೆ ನೋಡ್ರಿ, ಎರಡಲ್ಲ ಏನ್ರಿ ಇದು? ರೇಟ್ ರೀ? 36,000 ರೂಪಾಯಿ. ಚೆನ್ನಾಗಿದೆ ನೋಡ್ರಿ ಮರಿ ಇದು. ಯಾವ ರೀ ಯಜಮಾನ್ರಿ? ಮಾಕ್ನೂರ್. ಇದು ಭಾರಿ ಐತಲ್ರಿ ಇದು. ಯಾವ್ದು ಯಜಮಾನ್ರಿ ಇದು ನಿಮ್ದೇನಾ?
ಅಂದ್ರೆ
ನಿಮ್ದಾ? ಭಾರಿ ಚೆನ್ನಾಗೈತಿ.
30,000 ಎಂತೆಂತ ಮರಿ ಮುಗ್ದಣ ಈಗ ಅಲ್ಲಿ 29ವರೆಗೆ ಅವನು ಹೇಳದ್ರಾಗ ಏನು ನಾನ ಹಂಗ ದುಡಿಯಕ್ ಹೋಗಲ್ಲ, ಮರಿ ಇದ್ದಂಗ.
ಅಲ್ಲ ಕೇಳ್ಬೇಕು, ಕೇಳಿದ್ರೆ
ಇದು ಚೆನ್ನಾಗಿದೆ ನೋಡ್ರಿ. ಚಂದ್ರಣ್ಣದ ಯಾವ್ದು ಮರಿ ಅವತರ ಆಯ್ತು ನೋಡ್ರಿ.
ಯಾವ ಮರಿ ರೀ ಅದ? ಚಂದ್ರಣ್ಣದ ವ್ಯಾಪಾರ ಆದಿತ್ತಲ್ಲ?
ಜೋಡಿ ಜೋಡಿ ರೀ.
ಹಾಂ.
ಜೋಡಿ ಅಣ್ಣ.
ಯಾವ ಜೋಡಿ ರೀ?
ಇದು ಒಂದು, ಅದು ಒಂದು.
ಇದನ್ನು ಅದು ಎಷ್ಟು ರೀ?
ಅವ್ರು 53 ತನಕ ಕೇಳಾಕತ್ತಾರಪ್ಪ, ಇನ್ನೂ ಅವ್ರು ಇನ್ನೂ ನಡೆಯಾಕತ್ತೈತಿ ವ್ಯಾಪಾರ.
53. ಹಾಂ ರೀ, 53,000 ರೂಪಾಯಿ. ಇದು ಅದು ಒಂದು, ಅದು ಒಂದು, ಇದೊಂದು ಉಡ್ಡೆ.
46, 47 ಹೇಳೋಣ, ನೀನು ಒಳ್ಳೆ ವ್ಯಾಪಾರ ಹೇಳಿದೆ. ದುಡಿಯೋದು ಎಲ್ಲಿ ತರ್ತೀಪ ದುಡಿಯೋದ?
ಎಷ್ಟು ರೀ ಒಳ್ಳೆ ವ್ಯಾಪಾರ ಅದು? ಎಷ್ಟು ಹೇಳಿರಿ ಜೋಡಿ?
ಜೋಡಿ?
ಹ್ಞೂ.
76.
76,000 ರೂಪಾಯಿ ಜೋಡಿ ಹೇಳಾರ ಫೈನಲ್. पहचाने की कहाँ वाले जी?
ಬನವಾಸಿ ಅಲ್ಲಿ ಜಿ.
बनवासी क्या जे? वो गेयर छोड़ को बोलो, गेयर पकड़ के बात कर रहे थे मैं। नहीं, गेयर पकड़ के बात कर रहे थे मैं, गेयर आया था तुम्हारा वीडियो में।
ಅದು ನೀ ದುಡ್ಡಿಗೆ ಬೆಲೆ ಕೊಡ್ತೀಯ, ಮನುಷ್ಯರಿಗೆ ಬೆಲೆ ಕೊಡ್ತೀಯಾ?
हाँ ಹಾಂ.
ದುಡ್ಡಿಗೆ ಬೆಲೆ ಕೊಡೋದು ಬೇಡ ಬೇಡಗಾರ. 22 ಹೇಳಿದಲ್ಲ, ಮತ್ತೆ ಕೇಳೋದಿಲ್ಲ. 23 ಸುದ್ದಿ ಮಾಡ್ತೀವಿ, ಕೊಡು. 23 ಸುದ್ದಿ ಮಾಡ್ತೀವಿ, ಕೊಟ್ಬಿಡು. 23 ಮಾಡ್ತೀವಿ.
ಅಣ್ಣ, ಇಲ್ಲಿ ಕೇಳ.
ಹೇಳೋದಿಲ್ಲ.
ತಗೊಂಡಾರ ಅವ್ರು. ಐದೇ ಮರಿ ಏನದು? 23,000 ಕೇಳದಾರ ಅವ್ರು, 25 ಕೊಟ್ಟರು ಇಲ್ಲ ಅನ್ನತ್ತಾರ. ಬನವಾಸಿ.
ಹಾ, ಬನವಾಸಿ.
क्या नाम तुम्हारा?
ತಾಹಿರ್ ಬೇಗ್.
ಅಫ್ಜಲ್ ಖಾನ್, ಖಲೀಲ್ ಅಹಮದ್, ತಾಹಿರ್.
ये क्या क्या है एड्रेस की नाम है?
ಅಫಾನ್. ನಾಮ್ ನಾಮ್.
कहते ಒತ್ತೆ ಜನ ನಾಮ ಕ್ಯಾ? ಓಕೆ ಓಕೆ ಓಕೆ, ಒತ್ತೆ ಜನ ಮಿಲ್ಕು ನಾಮ ಬೋಲೆ. ಓಕೆ, ಇದು ಒಂದು ಭಾರಿ ಐತಲ್ರಿ. ಎಷ್ಟು ಇದು ರೇಟ್? 32. ಸ್ವಲ್ಪ ಮುಂದೆ ಹೇಳ್ಕೊಡ್ರಿ ಮರಿ. ಹಾಂ, ಸಾಕು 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 ಸಾಕು. ತಡ್ರಿ, ಎಳಿ ಬಿಡ್ರಿ, ಎಳಿ ಬಿಡ್ರಿ. 32.
ಬರ್ರಿ ಹಂಗ ಹೋಯ್ರಿ ಅತ್ನಾಗ.
ಫ್ರೀ ಯುಗಾದಿ, ಯುಗಾದಿ ಇದು free, Ugadi offer free, Ugadi offer free ಅದು ಮಲೇಶಣ್ಣ.
ನೀನ್ ಇದ್ದಾಗ ಮತ್ತೆ ಹೇಳಕತ್ತ, ಮತ್ತೆ ನೀನ್ ಇದ್ದಾಗ ಬಂದ್ರ ಅವ್ರು ಯಾಕ ನಾವು ರೊಕ್ಕ ಕೊಡ್ರಿ ಅಂತ ನಮ್ಮರ್ ಬಂದಾಗ ಇನ್ನೇನೈತಿ?
ಮಲೇಶಣ್ಣ.
46 ಹಂಗೆ ಅಂತ ಅಣ್ಣ, 92,000 ಕೇಳ. 92 ಅಂತ ಅಣ್ಣ, ದೂರ ಇಳಿಲ್ಲ ಏನವ ಅವನ. 55 ಹೇಳ್ತಾನೆ, 55 ಹೇಳ್ತಾನೆ ಒಂದೊಂದು ಹಂಗಾದ್ರೆ.
ಎರಡು ಮರಿ ವ್ಯಾಪಾರ ಅದ ನೋಡ್ರಿ.
ಕೇಳ್ರಿ.
ಹೇಳಪ್ಪ.
ಹೇಳ್ರಿ.
92,000 ರೂಪಾಯಿ ಎರಡು ಮರಿ.
ಕೇಳ, 91 ಕೊಡ್ರಿ ಅಪ್ಪ.
91,000 ರೂಪಾಯಿ. ಹಲೋ ಮಿಸ್ಟರ್ ಪರ್ಶಣ, ಎಷ್ಟು ಇದು ರೇಟು?
ಅದಾವ. ಏ, ನಮ್ಮ ಅಲ್ರಿ ಸೌಕರ.
ನಿಮ್ಮವಲ್ರಿ? ಎಲ್ಲ ಕಡವ ಬೋಡ ಕಟ್ವ. ಇದು ಒಂದು ಚೆನ್ನಾಗಿದೆ, ಎರಡು ಮರಿ ಚೆನ್ನಾಗಿದಾವೆ. ಏನ್ರಿ ರೇಟ್ ಅವು ಜೋಡಿ? ಹಾಂ, ಶಿಷ್ಯ ಕೇಳಿ ಹೇಳ್ತೀರ, ಬೇಡ ಬಿಡ್ರಿ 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 ಬಿಡ್ರಿ, ಇರಲಿ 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 ಇರಲಿ. ಹಲೋ ಮಿಸ್ಟರ್ ಜಗದೀಶಣ್ಣ, ಏನದು?
ಅಣ್ಣ, ಇವ್ರದೊಂದು ವಿಡಿಯೋ ಮಾಡೋಣ.
500 ಹೇಳ್ತಲ್ಲ, 500 ಹೇಳ್ತ. ಏ, 500 ಹೇಳ್ತಂತ.
ಏ, ಸಂತೋಷಿಂದ ಬರ್ತಡೇ ಐತೆ ನೋಡ್ರಿ ಇವತ್ತು. ಸಂತೋಷಿಂದ ಬರ್ತಡೇ ಐತಿ ಇವತ್ತು, ಹಂಗಾಗಿ. ಫ್ರೆಂಡ್ಸ್, ಇವತ್ತಿಂದು ವಿಡಿಯೋ ಇಲ್ಲೇ ಫಿನಿಶ್ ಮಾಡ್ತೀನಿ ನೋಡ್ರಿ. ಯಾಕಂದ್ರೆ ಅಂಥವೇನು ಭಾಳ ಮರಿ ಬಂದಿಲ್ಲ ಇಲ್ಲಿ ಮಾರ್ಕೆಟ್ ತೋರ್ಸೋದೇ ನೋಡ್ರಿ, ಅಂತ ಮರಿ ಬಂದಿಲ್ಲ. ಇವತ್ತಿನ ವಿಡಿಯೋ ಇಲ್ಲೇ ಫಿನಿಶ್ ಮಾಡ್ತೀನಿ. ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡತ್ತೀರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ನಮ್ಮ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿರಿ, ಹಂಗೆ ನಮ್ಮದು ಫೇಸ್ಬುಕ್ಕು ಫಾಲೋ ಮಾಡಿರಿ. Thank you friends. ಏ, ಒಳ್ಳೆ ಮರಿ ಐತಲ್ಲ ಸಂತೋಷ.
ಕಮ್ಮಿ ಹೋಗೈತಣ್ಣ, ಒಂದ್ ಕಮ್ಮಿ 40 ಕೊಟ್ಟಂಬ್ರಿ, 39 ಕೊಟ್ಟಂಗ.
ಏ, ನಿನ್ನ ಬರ್ತಡೇ ಆಗಿತ್ತಾ ಇವತ್ತು? ಇದು ಹೆಂಗೈತೆ ನೋಡ್ರಿ ಕೋಣ. ಕೆತ್ತೆ ಹೋದದ ಪೇಪರೇ? 85 85 ಆಗೈತೆ ನೋಡ್ರಿ.
1500 ಹಾಕಿಸ್ತಾನೆ, 1500 ಕೊಡ್ಲ.
ಭಾರಿ ಐತೆ ನೋಡ್ರಿ ಅದು.
ಹಾಂ, ಹಾಕಿಸ್ತಾನೆ ಈಗ.
ಎಷ್ಟಣ್ಣ ರೇಟ್ ಇದು? ಅಣ್ಣ, ರೇಟ್ ಎಷ್ಟು ಇದು?
ಏ, ಗೊತ್ತಿಲ್ಲ ಅಣ್ಣ.
ಹಿಡ್ಕಂದಿರಿ, ಅಣ್ಣಗೆ ಗೊತ್ತಿಲ್ಲ ರೇಟ್, ಹಿಡ್ಕೊಂಡು ನಿಂತ್ಕೊಂಡಾರ.
ಇದು ನೋಡ್ರಿ ಹಂಗೆ ಡಾನ್ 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 ಇದ್ದಂಗೆ ಐತೆ ಹಂಗೆ. ಎರಡು ಹಗ್ಗ ಹಾಕಿ ಕಟ್ಟಾರ ಅದಕ್ಕೆ. ಇಲ್ಲೊಂದು ಐತಿ, ಇಲ್ಲೊಂದು ಐತಿ ನೋಡ್ರಿ, ಭಾರಿ ಐತಿ. ಎಷ್ಟು ಇದು ರೇಟ್? ಭಾರಿ ಐತೆ ನೋಡ್ರಿ ಇದು. ನಾಲ್ಕಲ್ಲ 50,000 ರೂಪಾಯಿ ಭಾರಿ ಐತೆ ನೋಡ್ರಿ. ಯಾವ ರೀ? ಅಲ್ಗಿರಿ. ಭಾರಿ ಚೆನ್ನಾಗೈತೆ. ಗಟ್ಟಿ ಹಿಡ್ಕೊಳ್ರಿ ಸ್ವಲ್ಪ. ಓ ಓ ಓ. ನೀವೇ ಮೇಸಿದ್ದಿದೆ? ನೀವೇ ಮೇಸಿದ್ದ ಏನು ವ್ಯಾಪಾರ ಮಾಡ್ರ? ವ್ಯಾಪಾರ ಮಾಡೋರು. ಚೆನ್ನಾಗೈತೆ.
ಫ್ರೆಂಡ್ಸ್, ಒಂದು ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ನಾನು, 365 ಡೇಸ್ ವಿತ್ ಇಮ್ರಾನ್ ಭಾಯ್ ಅಂತ. ಆ ಯೂಟ್ಯೂಬ್ ಒಳಗೆ ಹೊಸ ಎಲ್ಲ ಲೈವ್ ಮಾರ್ಕೆಟ್ ಮಾಡೋಣ ಅಂತ ಯೋಚನೆ ಮಾಡತ್ತೀನಿ ನಾನು. ಓಕೆ, ಅದು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ನಿಮ್ಮ ಕುರಿ ಭಾಳ ಜನ ಕಳಿಸ್ತಾರೆ ನನಗೆ, ಎರಡಲ್ಲು ನಾಲ್ಕಲ್ಲು ಇವೆಲ್ಲ ಮಾರಿಸ್ಕೊಡ್ರಣ ಅಂತ. ಡೈರೆಕ್ಟ್ ಪಾರ್ಟಿ ನಂಬರ್ ಹಾಕಿ ಅದ್ರೊಳಗೆ ಹಾಕ್ತೀನಿ, ನಿಮ್ಮ ಇದ್ರೂ ಹಾಕ್ಬೋದು. ಅದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಓಕೆ, ಅದು ಈ ರೆಗ್ಯುಲರ್ ಆದ್ಮೇಲೆ ವೀಡಿಯೋಸ್ ಎಲ್ಲ ಹಾಕ್ತಿರ್ತೀನಿ, ಸೇಲ್ ಪರ್ಚೇಸಿಂದ ಎಲ್ಲ ಅದ್ರೊಳಗೆ ಹಾಕ್ತೀನಿ ನೋಡಿರಿ. फ्रेंड्स, एक नया चैनल स्टार्ट किया मैं, 365 डेज विद इमरान भाई बोल के। उसमें आप जाके सब्सक्राइब कर सकते हैं, डिस्क्रिप्शन में लिंक है। उसमें अब मैं डायरेक्ट लाइव मार्केट करना बोल के सोच रहा हूँ। और दूसरा हमारे सब्सक्राइबर्स के लिए उनके सेल्स के बकरे रहते ना, उसमें डाल के सेल भी करने का बोल के सोच रहा हूँ। आप चैनल सब्सक्राइब कीजिए, सपोर्ट कीजिए।
ಆಯ್ತಣ್ಣ, ಎಷ್ಟಕ್ಕೆ ಆಯ್ತು ರೀ?
38.
38. ಓಕೆ, 38,000 ರೂಪಾಯಿ ಆಗೈತೆ ನೋಡಿ, ಚೆನ್ನಾಗೈತೆ ಮರಿ.